ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಸತತ ಮೂರನೇ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಪ್ರಧಾನಿ ಸಚಿವ ಸಂಪುಟಕ್ಕೆ 77 ಮಂದಿ ಸಚಿವರು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಪ್ರಧಾನಿ ಮೋದಿಯವರ ಭಿನ್ನ ಶೈಲಿಯ ಆಡಳಿತಕ್ಕೆ ಜನ ಎದುರು ನೋಡಿದ್ದು, ಈ ಬಾರಿ ಮೈತ್ರಿ ಪಕ್ಷಗಳ ನೆರವಿನೊಂದಿಗೆ ಆಡಳಿತ ಮುನ್ನಡೆಸುವುದು ಹೊಸ ಸವಾಲಾಗಿದೆ. ಈ ನಡುವೆ ಕರ್ನಾಟಕಕ್ಕೆ ಈ ಬಾರಿ ಹೆಚ್ಚಿನ ಪ್ರಾತಿನಿಧ್ಯ ಲಭಿಸಿದೆ. ಸತತ ಮೂರನೇ ಬಾರಿ ಪ್ರಧಾನಿಯಾಗಿರುವ ನರೇಂದ್ರ ಮೋದಿ ನೇತೃತ್ವದ ನೂತನ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಸಂಪುಟ ಹಾಗೂ ಸಹಾಯಕ ದರ್ಜೆ ಸೇರಿ 77 ಸಚಿವರು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಈ ನೂತನ ಸರ್ಕಾರದಿಂದ ಇಡೀ ದೇಶ ಭರಪೂರ ಅಭಿವೃದ್ಧಿಯ ನಿರೀಕ್ಷೆ ಇಟ್ಟುಕೊಂಡಿದೆ. ಕಳೆದ 10 ವರ್ಷಗಳಿಂದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಪ್ರಗತಿಯ ಹೊಸ ಪಥಗಳನ್ನು ತೆಗೆದು ಮುನ್ನಡೆಸಿದ್ದಾರೆ. ಹಿಂದಿನ ಎರಡು ಅವಧಿಗಳಿಗೆ ಹೋಲಿಸಿದರೆ ಆಡಳಿತದ ದೃಷ್ಟಿಯಿಂದ ಮೋದಿ ಅವರಿಂದ ಭಿನ್ನ ಶೈಲಿ ನಿರೀಕ್ಷಿತ. ಏಕೆಂದರೆ ಏಕಪಕ್ಷ ಪೂರ್ಣ ಬಹುಮತದ ಕೊರತೆಯ ನಡುವೆ ಬಿಜೆಪಿಯು ಮಿತ್ರ ಪಕ್ಷಗಳ ನೆರವಿನೊಂದಿಗೆ ಮೈತ್ರಿ ಸರ್ಕಾರ ಮುನ್ನಡೆಸಬೇಕಿದೆ. ಇನ್ನು ಮೈತ್ರಿ ಸರ್ಕಾರಗಳು ಅಭಿವೃದ್ಧಿಗೆ ಮಾರಕ ಎನ್ನುವ ಭಾವನೆ ಜನಸಾಮಾನ್ಯರಲ್ಲಿದೆ. ದಶಕದ ಹಿಂದಿನ ಮೈತ್ರಿಕೂಟ ಸರ್ಕಾರಗಳ ಕೆಲವು ಎಡವಟ್ಟುಗಳ ಕಹಿ ಅನುಭವ ಆಧರಿಸಿ ಇಂಥದೊಂದು ನಂಬಿಕೆ ಬೇರೂರುವುದು ಸಹಜ. ಅದು ಈ ಬಾರಿ ಮರುಕಳಿಸಬಾರದು. ದೇಶದ ಸರ್ವಾಂಗೀಣ ಹಿತವೇ ಮೈತ್ರಿಕೂಟದ ಏಕೈಕ ಮಂತ್ರ ಆಗಬೇಕು. ಬಿಜೆಪಿ 240 ಸ್ಥಾನಗಳನ್ನು ಹೊಂದಿರುವುದರಿಂದ ಉಳಿದ ಮಿತ್ರ ಪಕ್ಷಗಳನ್ನು ಸುಲಭವಾಗಿ ನಿಭಾಯಿಸಬಲ್ಲದೆನ್ನುವ ನಂಬಿಕೆ ಇದೆ. ಆರ್ಥಿಕ ಶಿಸ್ತು, ಅಭಿವೃದ್ಧಿಯ ಕನಸು ಕಮರದಂತೆ ನೋಡಿಕೊಳ್ಳುವ ಎಚ್ಚರ ಎಲ್ಲರಲ್ಲೂ ಇದ್ದರೆ ಮೈತ್ರಿಯು ಮಹಾ ಸಾಧನೆ ಮಾಡಬಹುದು. ಇನ್ನು ನರೇಂದ್ರ ಮೋದಿ ಅವರ ಪಾಲಿಗೆ ಮೈತ್ರಿ ಸರ್ಕಾರ ಮುನ್ನಡೆಸುವುದು ಹೊಸ ಅನುಭವ. ಈ ಮೊದಲು ಅವರು ಗುಜರಾತ್ನಲ್ಲಿ 13 ವರ್ಷ ಮುಖ್ಯಮಂತ್ರಿ ಹಾಗೂ 10 ವರ್ಷ ದೇಶದ ಪ್ರಧಾನಿಯಾಗಿದ್ದಾಗ ಬಿಜೆಪಿಗೆ ಪೂರ್ಣ ಬಹುಮತದ ಬಲ ಇತ್ತು. ಆ ಕಾರಣ ನೀತಿ ನಿರ್ಣಯ ಕೈಗೊಳ್ಳುವಾಗ ಹೆಚ್ಚು ಸ್ವಾತಂತ್ರ್ಯ ಇತ್ತು. ಅನ್ಯರ ಮರ್ಜಿ ಕಾಯಬೇಕಾದ ಅನಿವಾರ್ಯತೆ ಅವರಿಗೆ ಇರಲಿಲ್ಲ. ಆದರೆ ಈ ಸಾರಿ ಅಂತಹ ಸ್ವಾತಂತ್ರ್ಯ ಇಲ್ಲದಿರುವುದು ಅವರಿಗೆ ಸ್ವಲ್ಪ ಇರುಸು ಮುರುಸು ಉಂಟು ಮಾಡಬಹುದು. ಎಂತಹುದೇ ಸಂದರ್ಭವನ್ನು ನಿಭಾಯಿಸುವ ಜಾಣ್ಮೆ ಇದ್ದರೂ ತಾಳ್ಮೆಯನ್ನು ಅವರು ರೂಢಿಸಿಕೊಳ್ಳಬೇಕಿದೆ. ಅದು ಈಗಾಗಲೇ ಅವರಿಗೆ ಅರ್ಥವಾದಂತಿದೆ. ಏಕೆಂದರೆ ಲೋಕಸಭೆ ಚುನಾವಣೆ ಫಲಿತಾಂಶದ ಬಳಿಕ ಅವರ ನಡೆನುಡಿಯಲ್ಲಿ ಗಮನಾರ್ಹ ಬದಲಾವಣೆ ಆಗಿದೆ. ಈ ನಡುವೆ ಕರ್ನಾಟಕಕ್ಕೆ ಈ ಬಾರಿ ಹೆಚ್ಚಿನ ಪ್ರಾತಿನಿಧ್ಯ ಲಭಿಸಿದೆ. ಐವರಿಗೆ ಸಚಿವ ಸ್ಥಾನ ದೊರೆತಿದೆ. ಇದರ ಉಪಯೋಗ ಕೆಲಸದ ಮೂಲಕ ಸಾಬೀತಾಗಬೇಕಿದೆ. ಇನ್ನು ರಾಜ್ಯ ಹಲವು ರೀತಿಯ ಬಿಕ್ಕಟ್ಟುಗಳನ್ನು ಎದುರಿಸುತ್ತಿದೆ. ಅವೆಲ್ಲಕ್ಕೂ ಒಗ್ಗಟ್ಟಿನ ಪರಿಹಾರ ದೊರೆಯಬೇಕಿದೆ. ಪಕ್ಷ, ವ್ಯಕ್ತಿ ವೈಷಮ್ಯ, ಭಿನ್ನಾಭಿಪ್ರಾಯ ಏನೇ ಇದ್ದರೂ ಅಭಿವೃದ್ಧಿ ಕೆಲಸಗಳ ವಿಷಯದಲ್ಲಿ ಒಗ್ಗಟ್ಟು ಮೆರೆಯಬೇಕಿದೆ. ಉತ್ತಮ ಕೆಲಸದ ಮೂಲಕ ವರ್ಚಸ್ಸು ಬಲಗೊಳಿಸಲು ತಮಗೆ ದೊರೆತ ಸದವಕಾಶ ಇದು ಎನ್ನುವುದನ್ನು ನಮ್ಮ ರಾಜ್ಯದಿಂದ ಸಚಿವರಾದವರು ನೆನಪಿಟ್ಟುಕೊಳ್ಳಬೇಕಿದೆ. ಇನ್ನು ನರೇಂದ್ರ ಮೋದಿ ಅವರ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ನೆರೆಯ ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ, ಭೂತಾನ್, ಮೊರಿಷಿಯಸ್, ಸೀಶೆಲ್ಸ್, ಮಾಲ್ಡೀವ್ಸ್ ರಾಷ್ಟ್ರಗಳ ಮುಖ್ಯಸ್ಥರು ಸೇರಿದಂತೆ ಸುಮಾರು 9,000 ಆಹ್ವಾನಿತರು ಸಾಕ್ಷಿಯಾದರು. ಇನ್ನು ಆಗಾಗ ಗಡ್ಡಿತಂಟೆ ತೆಗೆಯುವ ಪಾಕಿಸ್ತಾನ ಮತ್ತು ಚೀನಾಕ್ಕೆ ಆಹ್ವಾನ ನೀಡದೆ ಮೋದಿಯವರು ಕಠಿಣ ಸಂದೇಶ ರವಾನಿಸಿದ್ದು ಸ್ಪಷ್ಟವಾಗಿ ಕಂಡುಬಂದಿದೆ.
ಅನಾರೋಗ್ಯದ ಕಾರಣ ಎಚ್.ಡಿ. ದೇವೇಗೌಡರು ಸಮಾರಂಭಕ್ಕೆ ಗೈರಾಗಿದ್ದರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಭಾಗಿಯಾಗಿದ್ದರು. ಕರ್ನಾಟಕದಿಂದ ಬಿಜೆಪಿಯಿಂದ ಪ್ರಹ್ಲಾದ ಜೋಶಿ, ನಿರ್ಮಲಾ ಸೀತಾರಾಮನ್, ವಿ. ಸೋಮಣ್ಣ, ಶೋಭಾ ಕರಂದ್ಲಾಜೆ ಹಾಗೂ ಜೆಡಿಎಸ್ನಿಂದ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಸ್ಥಾನ ಸಿಕ್ಕಿದೆ. ಎಚ್ಡಿಕೆ, ಜೋಶಿ, ನಿರ್ಮಲಾ ಅವರಿಗೆ ಕ್ಯಾಬಿನೆಟ್ ದರ್ಜೆ ಸ್ಥಾನ ಸಿಕ್ಕಿದ್ದರೆ, ಸೋಮಣ್ಣ ಹಾಗೂ ಶೋಭಾ ಅವರಿಗೆ ಸಹಾಯಕ ಸಚಿವ ಸ್ಥಾನ ಲಭಿಸಿದೆ. ಇನ್ನು ಚುನಾವಣೆಯಲ್ಲಿ ಸೋಲು ಕಂಡ ರಾಜೀವ್ ಚಂದ್ರಶೇಖರ್, ಸ್ಮೃತಿ ಇರಾನಿ ಸೇರಿದಂತೆ ಒಟ್ಟು 34 ಸಚಿವರನ್ನು ಕೈಬಿಡಲಾಗಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಮಧ್ಯಪ್ರದೇಶ ಮಾಜಿ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಅವಕಾಶ ನೀಡಲಾಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.